ಇವಾಗ ಹರಕೆ ಮಾಡ್ಕೊಂಡು ಆ, ಈಗ ತೆಂಗಿನಕಾಯಿ ಎಲ್ಲ ಕಟ್ತಾರೆ. ತುಂಬಾ ಜನರಿಗೆ ಸಾಕಷ್ಟು ಒಳ್ಳೇದಾಗಿದೆ. ನಾನು ಕೂಡ ಇಲ್ಲಿ ಬಂದ್ ಕೇಳಿದಾಗ ಅವರ ಅನಿಸಿಕೆ ಅಭಿಪ್ರಾಯನ ನನ್ನ ಹತ್ರನು ಕೂಡ ಹೇಳ್ಕೊಟ್ರು. ಈಗ ಏನು ಅಂದ್ರೆ ಅಮ್ಮನವ್ರ ಹತ್ರ ಈ ತರ ಚೀಟಿ ಕಟ್ಟಿದ್ದಾರೆ ಅಲ್ವಾ, ಅದು ಏನ್ ಉದ್ದೇಶಕ್ಕೆ ಕಟ್ಟಿದ್ದಾರೆ ಸರ್? ಅಂದ್ರೆ ಏನಾದ್ರು ಪ್ರೊಸೀಜರ್ ಇದೆಯಾ ಹರಕೆ ಏನಾದ್ರು ಈ ತರ ಮಾಡ್ಕೊಳೋದಾದ್ರೆ?
ಪ್ರೊಸೀಜರ್ ಅಂದ್ರೆ ಆ ಚೀಟಿಯಲ್ಲಿ ಅವರ ಕಷ್ಟಗಳನ್ನ ಬರೆದು ಬಿಟ್ಟು ತಾಯಿ ಹತ್ರ, ತಾಯಿ ಒಂದು ಓಲೆ ಬರೋ ತರ ಬರೆಯೋ ತರ, ಅಮ್ಮ ನನ್ನ ಸಮಸ್ಯೆ ಈ ತರ ಐತೆ, ಈ ಸಮಸ್ಯೆಗೆ ನೀನ್ ಪರಿಹಾರ ಮಾಡ್ಕೊಡ್ಬೇಕಮ್ಮ ಅಂತೇಳಿ ಭಕ್ತರ ಒಂದು ನಂಬಿಕೆ ಇಲ್ಲಿ. ಏನ ತಾಯಿ ಯಾವ್ದೋ ಒಂದು ಟೈಮಲ್ಲಿ ಬಂದ ನೋಡ್ತಾಳೆ, ನಮ್ಮ ಕಷ್ಟ ಪರಿಹಾರ ಮಾಡ್ತಾಳೆ ಅಂತ ಒಂದು ನಂಬಿಕೆ. ಪ್ರತಿಯೊಂದು ನಮ್ಮ ಧರ್ಮ ಉಳಿದಿರೋ ನಂಬಿಕೆ ಮೇಲೆ, ಆ ನಂಬಿಕೆ.
ಅಂದ್ರೆ ಅವರೊಂದು ನಂಬಿಕೆ ಮೇಲೆ ಹರಕೆ ಮಾಡ್ಕೊಂಡು ಅಮ್ಮನವ್ರ ಹತ್ರ ನಾವು ಅಂದ್ರೆ ನಮ್ಮ ಮನ್ಸಿನ ಭಾವನೆ ಏನಿರತ್ತೋ ಅನಿಸಿಕೆ ಹಾ ಹಾ
ಹೌದು, ನಮ್ಮ ಸಮಸ್ಯೆ ಏನಿದೆ, ನಮ್ಮ ಸಮಸ್ಯೆ ಏನಾಯ್ತೋ, ನಮ್ಮ ಸಮಸ್ಯೆಗೆ ನೀನ್ ಪರಿಹಾರ ಮಾಡ್ಕೊಡ್ಬೇಕಮ್ಮ ಅಂತೇಳಿ ತಾಯಿ ಹತ್ರ ಒಂದು ಚೀಟಿ ಬರೆದು ಕೊಟ್ಟಂತದ್ದು.
ಹೌದು ಚೀಟಿನ ಬರ್ ಹಾ, ಇದು ಹರಕೆ ರೂಪದಲ್ಲಿ ಅವ್ರು ಇದ್ ಮಾಡ್ತಾರೆ.
ಹೌದು,
ಅಂದ್ರೆ ಹರಕೆ ಅಂದ್ರೆ ಇವಾಗ ಆ ಅಂದ್ರೆ ಅಮ್ಮನಿಗೆ ಮಡ್ಲಕ್ಕಿ ತರಾನು ಕೊಡ್ಬಹುದಾ ಹರಕೆ ಅಂದ್ರೆ?
ಅವ್ರ ಇಷ್ಟ ತಾಯಿ, ಮಡ್ಲಕ್ಕಿ ಕೊಡ್ಬೋದು.
ಹಾ
ಕೆಲವರು ಈ ಅಮಾವಾಸ್ಯೆ ಅಮಾವಾಸ್ಯೆ ಟೈಮಲ್ಲಿ ಪೂರ್ಣಾವತಿಗೆ ತಾಳಿ, ಕಾಲುಂಗ್ರ, ಕಾಲ್ಗೆಜ್ಜೆ ತಂದು ಸಹಿತ ಕೊಡ್ತಾರೆ ತಾಯಿಗೆ.
ಹಾ
ಆ ಒಂದು ಪೂರ್ಣಾವತಿ ಟೈಮಲ್ಲಿ ಅವೆಲ್ಲ ಆಹುತಿ ಕೊಡ್ತೀರಿ.
ಹಾ
ಇದಕ್ಕೆ ಒಬ್ಬೊಬ್ಬರು ಒಂದೊಂದು ಕೋರಿಕೆ ಮನ್ಸಲ್ಲಿ ತೊಳ್ಕೊಂಡಿರ್ತಾರೆ. ಅವ್ರ ಇಷ್ಟಾರ್ಥಗಳು ನೆರವೇರಿದಾಗ ಬಂದ ತಾಯಿ ಸೇವೆ ಮಾಡ್ತಾರೆ.
ಇಂಥದ್ದೇ ಹರಕೆ ಅಂತ ಏನಿಲ್ಲ, ನಮ್ಗೇನ್ ಶಕ್ತಾನುಸಾರ.
ಇಲ್ಲಿ ಏನೇ ಇಲ್ಲಿ ಯಾವುದೇ ರೀತಿ ಸ್ಟ್ರಿಕ್ಟ್ ಇಲ್ಲ.
ಹಾ
ಭಕ್ ಭಕ್ತಿಯಿಂದ ಅವ್ರು ಏನು ಕೊಟ್ರು ಏನು ಮಾಡಿದ್ರು ಸಹಿತ ಕಾಯಿ ಚಾಚ್ತೀರಿ.
ಓಕೆ. ಆ ಅಂದ್ರೆ ಇಲ್ಲಿ ನಾನು ಈಗ ಸಾಕಷ್ಟು ಜನರನ್ನ ಕೇಳ್ದೆ, ಅವ್ರು ಹೇಳಿದ್ರು ಇಲ್ಲ ನಮಗೆ ಬಂದು ಆ, ಎರಡನೇ ವಾರ ಅಷ್ಟೇ, ಫಸ್ಟ್ ಫಸ್ಟ್ ಬಂದ ವಾರದಲ್ಲೇನೆ ನಮ್ಗೊಂಥರ ಪಾಸಿಟಿವ್ ಎನರ್ಜಿ ಬೂಸ್ಟ್ ಆಯ್ತು, ಮತ್ತೆ ನಮ್ಗೇನೋ ಒಳ್ಳೇದಾಗ್ತಾ ಇದೆ ಅಂತ ನಮ್ಗೆ ಫೀಲ್ ಆಗ್ತಾ ಇದೆ ಅಂತ ಕೂಡ ಹೇಳಿದ್ರು. ಸೊ ಇದನ್ನ ಕೇಳಿ ತುಂಬಾ ಖುಷಿ ಆಯ್ತು. ಹಾಗೇನೆ ಆ ನೀವು ಕೂಡ ಸಾಕಷ್ಟು ಆ, ಅಂದ್ರೆ ಕಾಟೇರಮ್ಮರ ಬಗ್ಗೆ ತುಂಬಾ ನೀವು ಮಾಹಿತಿ ಕೊಟ್ಟಿದ್ದೀರಾ. ಸೊ ನಿಮ್ಮ ಟೈಮ್ ನ ನನ್ಗೆ ಕೊಟ್ಟು ಆ, ನಮ್ಮ ಚಾನೆಲ್ ಜೊತೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.
Kateramma ಸನ್ನಿಧಿಗೆ ಸುಮಾರಷ್ಟು ಜನ ಭಕ್ತಾದಿಗಳು ಬಂದು ಹರಕೆ ಮಾಡ್ಕೊತಾರೆ. ಅವರಲ್ಲಿರುವಂತಹ ಎಂಥದ್ದೇ ಸಮಸ್ಯೆ ಆಗಿರ್ಬೋದು, ಅಂದರೆ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಮನೆಯಲ್ಲಿ ಅಥವಾ ಸಂಸಾರದಲ್ಲಿ ಯಾವುದೇ ರೀತಿ ಕಿರಿಕಿರಿ ಆಗ್ತಾ ಇರ್ಬೋದು, ಮತ್ತು ಮಕ್ಕಳಾಗದೇ ಇರುವಂತಹ ತೊಂದರೆಯಲ್ಲಿ ಇರೋವಂಥವ್ರಾಗಿರ್ಬೋದು, ಹಾಗೆ ಎಷ್ಟೋ ಜನರು ಓದಿರ್ತಾರೆ, ಕೆಲಸ ಕೂಡ ಸಿಗ್ತಾ ಇರೋದಿಲ್ಲ ಅಂಥವ್ರಿಗಾಗಿರ್ಬೋದು, ಮತ್ತು ಶತ್ರು ಬಾಧೆ ಆಗಿರ್ಬೋದು, ಹಾಗೆಯೇ ಏನು ಅಂತಂದರೆ ನಾವು ಚೆನ್ನಾಗಿದ್ದರೂ ಕೂಡ ಒಂಥರ ಹಿತಶತ್ರು ಅಂತಾರಲ್ಲ, ಆ ಥರದವರೇ ಆಗಿರ್ಬೋದು. ಯಾವ ಥರದ ಜನರು ನಮ್ಗೆ ಏನೇ ಒಂದು ಮಾಟ ಮಂತ್ರ ಮಾಡಿ ಹಾಕಿದ್ರೂ ಕೂಡ ಎಲ್ಲ ಸಮಸ್ಯೆಗಳಿಂದ ಈ ಒಂದು ತಾಯಿ ಕಾಟೇರಮ್ಮ ಪರಿಹಾರನ ಇಲ್ಲಿ ಕೊಡ್ತಾರೆ. ನೀವು ಕಾಟೇರಮ್ಮನ ಸನ್ನಿಧಿಗೆ ಬಂದು ಹರಕೆ ಮಾಡಿಕೊಂಡು ಹರಕೆ ಸಲ್ಲಿಸಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಪರಿಹಾರ ಸಿಗತ್ತೆ. ಯಾಕಂದರೆ ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ಅಂದರೆ ತುಂಬಾ ರಶ್ ಇರತ್ತೆ. ಅಂದರೆ ಹೇಗೆ ಅಂತಂದರೆ ಕಾಲಿಡೋಕ್ಕೆ ಜಾಗ ಸಿಗಲ್ಲ, ಅಷ್ಟು ರಶ್ ಇರತ್ತೆ. ಅಷ್ಟು ಭಕ್ತಾದಿಗಳು ಜನಸಾಗರ ಅಂತ ಹೇಳ್ಬೋದು. ಅಷ್ಟು ಜನ ಕೂಡ ಇಲ್ಲಿ ತುಂಬಿರ್ತಾರೆ. ಅದ್ರ ಜೊತೆಗೆ ಕೇವಲ ಭಾನುವಾರ, ಮಂಗಳವಾರ, ಶುಕ್ರವಾರ ಅಂತಲೇ ಅಲ್ಲ, ಪ್ರತಿದಿನನೂ ಕೂಡ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಹಾಗೆಯೇ ಅವರ ಸಮಸ್ಯೆಗಳನ್ನು ಹೇಳ್ಕೊಂಡು ತಾಯಿ ಹತ್ರ ಪರಿಹಾರನ ತಗೊಂಡು ಹರಕೆ ಮಾಡಿಕೊಂಡು ನಂತರ ಹರಕೆನ ಈಡೇರಿದ ನಂತರ ಇಲ್ಲಿ ಬಂದ್ಬಿಟ್ಟು ಅವ್ರ ಹರಕೆ ಏನು ಹೊತ್ತಿರ್ತಾರೋ ಅದನ್ನೆಲ್ಲ ಇಲ್ಲಿ ಹರಕೆ ತೀರಿಸಿ ಹೋಗ್ತಾರೆ. ಇಲ್ಲಿ ತುಂಬ ಜನ ಅಂದರೆ ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಈ ಅಮ್ಮನ ಸನ್ನಿಧಾನದಲ್ಲಿ ಬಂದು ಹರಕೆ ಮಾಡ್ಕೊತಾರೆ. ಸುಮಾರಷ್ಟು ಜನರಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಯಾಕೆಂದರೆ ಸುಮಾರಷ್ಟು ಜನ ನನ್ನ ಹತ್ರ ಹೇಳ್ಕೊತಾ ಇದ್ರು, ಈ ಅಮ್ಮನ ಸನ್ನಿಧಾನಕ್ಕೆ ಬಂದು ಎರಡು ವಾರದಲ್ಲಿ ಮೂರು ವಾರದಲ್ಲಿ ನಮಗೆ ಪರಿಹಾರ ಸಿಕ್ಕಿದೆ, ಇದರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ, ತುಂಬ ಸಮಸ್ಯೆಗಳಿಂದ ನಾವು ಬಳಲಾಡ್ತಿದ್ವಿ, ಆದರೆ ಇವಾಗ ಅಂಥ ಸಮಸ್ಯೆಗಳೆಲ್ಲ ನಮಗೆ ಪರಿಹಾರ ಆಗಿದೆ ಅಂತ ತುಂಬ ಜನ ಕೂಡ ನನ್ನ ಹತ್ರ ಹೇಳ್ಕೊತಾ ಇದ್ರು. ಈ ಒಂದು ಕಾಟೇರಮ್ಮ ಸನ್ನಿಧಿಗೆ ನಾನು ಹೋದಾಗ ನನಗೂ ಒಂಥರ ಪಾಸಿಟಿವ್ ಎನರ್ಜಿ ಬೂಸ್ಟ್ ಆಯಿತು. ಏನೋ ಒಂಥರ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಆಮೇಲೆ ಮನಸ್ಸಲ್ಲಿ ಇರುವಂತಹ ಕಿರಿಕಿರಿಗಳೆಲ್ಲ ದೂರ ಆಗ್ತಾ ಇರೋ ಥರ ನನಗೂ ಕೂಡ ಫೀಲ್ ಆಗ್ತಾ ಇತ್ತು. ಅದಕ್ಕೆ ತಾನೇ ಹೇಳೋದು ದೇವರ ಒಂದು ಶಕ್ತಿ ಅಂತ ಹೇಳಿ. ಈ ಒಂದು ಕಾಟೇರಮ್ಮನ ದೇವಸ್ಥಾನ ಇರೋದು ಅಂದರೆ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ಕಂಬಳಿಪುರ ಹೊಸಕೋಟೆಯಲ್ಲಿ ಈ ಒಂದು ತಾಯಿ ನೆಲೆಸಿದ್ದಾರೆ. ನೀವು ಇಲ್ಲಿ ಕೂಡ ಬಸ್ ಫೆಸಿಲಿಟೀಸ್ ಇದೆ, ಹಾಗೆಯೇ ನಿಮ್ಮ ಓನ್ ವೆಹಿಕಲ್ಸ್ ಇದ್ರೂ ಕೂಡ ತಗೊಂಡು ಹೋಗಿ ನೀವು ಹೋಗಿ ತಾಯಿ ದರ್ಶನ ಕೂಡ ಮಾಡ್ಕೊಂಬರ್ಬೋದು. ಖಂಡಿತವಾಗ್ಲೂ ಈ ಒಂದು ತಾಯಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಪರಿಹಾರ ನೀಡ್ತಾರೆ. ತಾಯಿ ಕಾಟೇರಮ್ಮ ಸನ್ನಿಧಿಗೆ ಬಂದು ಹರಕೆ ಮಾಡಿಕೊಂಡು ಈ ಕೆಂಪು ಬಟ್ಟೆಯಲ್ಲಿ ಸುತ್ತಿರೋಂತಹ ತೆಂಗಿನಕಾಯಿಯಲ್ಲಿ ನಾವು ತಗೊಂಡು ಹರಕೆ ಮಾಡಿಕೊಂಡು ಆ ತಾಯಿಗೆ ಹೇಳ್ಕೊಂಡು ನಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಕೊಡಮ್ಮ ಅಂತ ಹೇಳಿ ಹರಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅಲ್ಲಿ ಪರಿಹಾರ ಸಿಗತ್ತೆ. ಹಾಗೆ ಒಂಬತ್ತು ವಾರ ಇಲ್ಲಿ ಬರಬೇಕಾಗತ್ತೆ. ನಿಮ್ಮ ಸಮಸ್ಯೆಗೆ ತಕ್ಕ ಹಾಗೆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಚೀಟಿ ಕೊಡ್ತಾರೆ, ಅದನ್ನು ನೀವು ಓದ್ ಓದ್ತಾ ನೀವು ಆ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಆ ನಂತರ ನೀವು ತೆಂಗಿನಕಾಯಿನ ಮರಕ್ಕೆ ಕಟ್ಟಬೇಕಾಗತ್ತೆ.
ಇದು ಇಲ್ಲಿ ಹರಕೆ ಮಾಡ್ಕೊಳೋದಾದ್ರೆ ತೆಂಗಿನಕಾಯಿ ಇಲ್ಲೇ ಮುಟ್ಸ್ಬೇಕಾ ಫಸ್ಟು?
ಇಲ್ಲ, ಇಲ್ಲಿ ಇಟ್ಬಿಟ್ಟು ಮುಕ್ಕೊಂಡು ಹೋಗ್ತಾರೆ.
ಇಲ್ಲಿಟ್ಟು ಮುಟ್ಸಿ ಆಮೇಲೆ ಅಲ್ಲಿ ಕಟ್ಟೋದಾ?
ಹಾ, ತೆಂಗಿನಕಾಯಿ ತಗೊಂಡು ಪ್ರದಕ್ಷಿಣೆ ಹಾಕ್ತಾರೆ.
ಹಾ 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 ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು?
ಒಬ್ಬೊಬ್ರಿಗೆ ಎಷ್ಟೆಷ್ಟು ಎಳಿತಾರ ಅಷ್ಟು ಹಾಕ್ತಾರೆ.
ಓ, ಕೇಳ್ಬಿಟ್ಟೆ ಬರ್ಬೇಕಾ? ಎಲ್ಲಿ ಕೇಳ್ಬೇಕು ಅದನ್ನ?
ಅಲ್ಲಿದು ಒಗ್ಗ.
ಆ ಕಡೆ ದೇವಸ್ಥಾನ ಇದೆಯಾ?
ಯಾವ ಕಡೆ? ಹಿಂದೆನಾ?
ಹಿಂದೆ ಹಿಂದೆ ಹೇಳ್ತಾರೆ.
ಹಿಂದೆ ಹೋಗಿ ಕೇಳಿದ್ರೆ ಹೇಳ್ತಾರಾ? Okay, thank you.
ಈಗ ಇಲ್ಲಿ ಕಾಯಿನ ಇಲ್ಲಿ ಮುಡ್ಸ್ಬೇಕಾ?
ಅಲ್ಲ ಅಲ್ಲ ಮೇಡಮ್, ಇಲ್ಲಿ ಹರಕೆ ಮಾಡ್ಕೊಂಡಿದ್ದೀರಲ್ಲ ನೀವು, ಬಂದಿದ್ದೀರಲ್ಲ, ಅಂದರೆ ಇವಾಗ ಇಲ್ಲಿ ಸೆಕೆಂಡ್ ಟೈಮ್ ಬಂದಿರೋದಾ?
ಹ್ಮ್. ನಾವ್ ಇದು ಎರಡನೇ ವಾರ ಬಂದಿರೋದು. ಹ್ಮ್.
ಓಕೆ, ಏನು ಅನಿಸ್ತಾ ಇದೆ ನಿಮಗೆ?
ಪರವಾಗಿಲ್ಲ
ಅನಿಸ್ತಾ ಇದೆ ಅಂದರೆ ಏನೋ ಒಂದು ಹರಕೆ ಮಾಡ್ಕೊಂಡು ಬಂದಿದ್ದೀರಾ.
ಪರವಾಗಿಲ್ಲ. ನಮ್ಮ ನಮ್ಮ ಪಕ್ಕದ ಮನೆಯವ್ರು ಜಮೀನು ವಿಚಾರಕ್ಕೆ ಮುಕ್ಕೊಂಡಿದ್ರು, ಈಗ ಅವ್ರಿಗೂ ಪರವಾಗಿಲ್ಲ ಪರವಾಗಿಲ್ಲ.
ಹಾಂ ಹಾಂ, ಪರವಾಗಿಲ್ಲ. ಅಂದರೆ ಎರಡನೇ ವಾರಕ್ಕೆ ನಿಮ್ಗೊಂದು ಏನೋ ಒಂದು ಚೇಂಜಸ್ ಆಗಿದೆ.
ನನಗೆ ನನ್ನ ಮಗನಿಗೋಸ್ಕರ ನಾನು ಮುಕ್ಕೊಂಡು ಇದ್ ಮಾಡ್ತಾ ಇರೋದು.
ಹೌದಾ?
ಪರವಾಗಿಲ್ಲ ಸ್ವಲ್ಪ.
ಹಾಂ ಹಾಂ, ಅಂದರೆ ಯಾವುದೇ ಥರದ ಹರಕೆ ಮಾಡ್ಕೊಂಡ್ರು ಆಗತ್ತೆ ಅನ್ನೋ ಒಂದು ನಂಬಿಕೆ ಬಂದಿದೆ ಇವಾಗ ನಿಮಗೆ.
ಹಾ ಹಾ ಹೌದು.
ಯಾವ ಊರು ನಿಮ್ಮದು?
ನಮ್ ದೊಡ್ಡ ತೋಗೂರು, Electron city.
ಎಲ್ಲಿ ಬರುತ್ತೆ ಅದು? ಓ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿ ಬಂದಿರೋದು ನೀವು.
ಹ್ಮ್.
ಅಂದರೆ ಫ್ಯಾಮಿಲಿ ಫುಲ್ ಬಂದಿದ್ರಾ, ಒಬ್ಬರೇ ಬಂದಿದ್ರಾ?
ಫ್ಯಾಮಿಲಿ, ನಮ್ಮ ಮನೆ ಪಕ್ಕದವರು ನಾವು.
ಹಾಂ, ಅಂದರೆ ನೀವೇ ಅವ್ರಿಗೆ ಇನ್ಫಾರ್ಮ್ ಮಾಡಿ ಕರ್ಕೊಬಂದ್ರಾ ಅಥವಾ ಹೇಗೆ?
ಇಲ್ಲ, ಎಲ್ರೂ ಮಾತಾಡ್ಕೊಂಡು ಬಂದ್ವಿ. ನಮ್ಮ ಮನೆ ಪಕ್ಕದಲ್ಲಿ ಪಕ್ಕದ ಮನೆಯವ್ರು ಬೇರೆ ಬಂದಿದ್ರು ಟಿ ಟಿ ಮಾಡ್ಕೊಂಡು.
ಮಾತಾಡ್ಕೊಂಡ್ ಬಂದಿದ್ದೀರಾ? ಹಾಂ ಹಾಂ
ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ಅವ್ರ ಯಜಮಾನ್ರು ನಮ್ಮ ಅಣ್ಣನ ಮಗಳೇನೆ, ಅವ್ನು ಬಿಟ್ಟು ಒಂದು ಏಳೆಂಟು ತಿಂಗಳಾಗ್ಬಿಟ್ಟಿತ್ತು, ಒಂದ್ ವರ್ಷನೇ ಆಗಿತ್ತು.
ಹಾಂ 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 ಹಾಂ.
ಮುಕ್ಕೊಂಡು ನಮ್ಮ ಹುಡುಗಿ ತೆಂಗಿನಕಾಯಿ ಕಟ್ಟಿದ್ದಕ್ಕೆ ಅವ್ರ ಯಜಮಾನ್ರಾಗ ಅವ್ರ ಯಜಮಾನ್ರೇ ಬಂದ್ಲು ಬಂದ ಅಣ್ಣನ ಮಗಳು.
ಓ, ಓಕೆ ಓಕೆ. ಹಾಂ ಹಾಂ, ಹೌದಾ? ಹಾಂ ಹಾಂ
ಅದಕ್ಕೆ ಅವ್ರನ್ನ ನೋಡಿ ನಾವು ನಮ್ ನನ್ನ ಮಗನಿಗೋಸ್ಕರ ಮುಕ್ಕೊಂಡು ನಮ್ಗೆ ನೂರ ಪ್ರದಕ್ಷಿಣೆ ಎಂಟು ನೂರ ಎಂಟು ಪ್ರದಕ್ಷಿಣೆ ಆಗ ಹಾಕೊಂಡು ಇವಾಗ ಇಟ್ಕೊಂಡಿರೋದು ನಾನು.
ಹಾಂ. ಹ್ಞೂ ಹ್ಞೂ. ನೂರ ಎಂಟು ಪ್ರದಕ್ಷಿಣೆ ಹಾಕಿದ್ರಿ ತೆಂಗಿನಕಾಯಿ ತಗೊಂಡು. ಅಂದರೆ ವಾರ ವಾರ ಬಂದಾಗೂ ನೀವು ತೆಂಗಿನಕಾಯಿ ಕಟ್ಟಬೇಕು.
ಒಂಬತ್ತು ವಾರ ಕಟ್ಬೇಕಂತೆ, ಒಂಬತ್ತು ವಾರ
ಅಂದರೆ ಒಂಬತ್ತು ವಾರ, ಒಂಬತ್ತು ವಾರನೂ ತೆಂಗಿನಕಾಯಿ ತಗೊಂಡು ಕಟ್ಟಬೇಕು.
ಹಾಗಂತ ಹೇಳಿದ್ದಾರೆ.
ಹಾಂ, ಎರಡನೇ ವಾರಕ್ಕೆ ನಿಮಗೆ ಚೇಂಜಸ್ ಕಾಣಿಸಿದೆ?
ನಾನು ಎರಡನೇ ವಾರ ಬಂದಿರೋದು, ಏನೋ ಸ್ವಲ್ಪ ಪರವಾಗಿಲ್ಲ.
ಕಾಣಿಸಿದೆ.
ಹ್ಮ್ ಇನ್ನು ನನ್ನ ಮಗನ ಕೆಲ್ಸಕ್ಕೆ ಹೋಗ್ಬೇಕು, ಅವನ ಮನೆ ಬಾಕ್ಲ ಅವನ ಕಾಲ್ ಮೇಲೆ ಅವ್ನು ನಿಂತ್ಕೋಬೇಕು.
ಹಾಂ, ಹೌದೌದು, ಎಲ್ಲ ತಾಯಿದಿರ್ಗದ ಆಸೆ ಇದ್ದೇ ಇರುತ್ತೆ ಅಲ್ಲ.
ಆ ಯಮನ್ ಮುಕ್ಕೊಂಡು ಬಂದಿದ್ದೀನಿ, ಒಳ್ಳೇದು. ಹಾ, ಇರೋದೊಬ್ಬ, ಅವನಿಗೋಸ್ಕರ ಬೇಡ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ, ಅಂದರೆ ತಾಯಿ ನಿಮಗೆ ಅನುಗ್ರಹ ಮಾಡಿದ್ದಾರೆ ಹಂಗಿದ್ರೆ ಅಲ್ವಾ?
ಹಾ,
ಎರಡನೇ ವಾರಕ್ಕೆ ಚೇಂಜಸ್ ಆಗಿದೆ ಹಂಗಿದ್ರೆ.
ಸ್ವಲ್ಪ ಚೇಂಜ್ ಆಗಿದೆ.
ಓಕೆ, ಚೇಂಜಸ್ ಆಗಿದೆ. ಓಕೆ, ಖುಷಿ ಆಯಿತು. ಹಾಂ
ಆಮೇಲೆ ನಮ್ಮ ಅತ್ತೆ ಮಾವ ನಮ್ಮೂರ್ ಕಡೆಯಿಂದ ಆಸ್ತಿ ಬರ್ಕೊಡ್ತೀನಿ, ಹೊಲ ಮನೆ ನಿಮ್ಮ ಹೆಸ್ರಲ್ಲಿ ಮಾಡ್ಕೊಡ್ತೀನಿ ಬಾ ಅಂತ ಅವರೇ ಆಗಿ ಅವರೇ ಕರೆದ್ರು.
ಹಾಂ. ಓ, ಅವರಾಗೆ ಮೊದಲು ಹೇಳಿರಲಿಲ್ಲ.
ಮುನ್ ಮುಂಚೆ ನಮ್ಮ ಭಾವನ್ಗೆ ಸ್ವಲ್ಪ ಏರುಪೇರಿತ್ತು, ಒಂಥರ ಮಾತಾಡಿದ್ರು, ಅವ್ರಾಗ ಅವರೇ ಮಾತಾಡಿದ್ರು.
ಹಾಂ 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 ಹಾಂ. ಈಗ ಅವರಾಗೆ ಕರೆದಿದ್ದಾರೆ.
ಹಾ, ಈಗ ಬರೋ ವರ ಹೋಗ್ಬೇಕು ನಾವು ನಮ್ಮ ಹೆಸರು ಅದಕ್ಕೆ.
ಹೌದಾ? ಅದಕ್ಕೆ ತುಂಬ ಖುಷಿ ಆಗ್ತಿದೆ ನಿಮಗೆ. ಓಕೆ, ದೇವ್ರ ಹತ್ರ ಬಂದು ಹರಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಆಸೆ ಕನಸುಗಳೆಲ್ಲ ಈಡೇರ್ತಾ ಇದೆ.
ಹಾ ಹಾ, ಮುಕ್ಕೊಂಡಿದ್ದೆ, ಅವ್ರಾಗ ಅವರೇ ಕರೆದ್ರು, ಅದೇ ತುಂಬಾ ಖುಷಿ ನನ್ಗೆ.
ಹಾಂ, ಅದೇ ಖುಷಿ. ಅದಕ್ಕೆ ಹೇಳೋದು ನೋಡಿ, ದೇವ್ರ ಸತ್ಯ ಮತ್ತು ದೇವರ ಆಶೀರ್ವಾದ ಅಂತೇಳಿ.
ಹಾ, ಹೌದು.
ನಿಮ್ಮ ಖುಷಿ ಯಾವಾಗಲೂ ಹೀಗೆ ಇರಲಿ, ನೀವು ಅನ್ಕೊಂಡಿದ್ದೆಲ್ಲ ಆಗಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ನಾವು ವಿಶ್ ಮಾಡ್ತೀವಿ. ಸಾರಿ, ನಾನು ನಿಮ್ಮ ಹೆಸರು ಕೇಳೋದು ಮರ್ತ್ಬಿಟ್ಟೆ.
ಹಾ, ಸುನಂದ.
ಸುನಂದ್ ಅವರೇ. ಸುನಂದ್ ಅವರೇ, thank you ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮ್ಮ ಚಾನಲ್ ಜೊತೆ ಹಂಚ್ಕೊಂಡಿದ್ದಕ್ಕೆ. Thank you.
ಸರಿ ಸರಿ.
ನಿಮ್ಮಲ್ಲಿ ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ತಾಯಿ ಕಾಟೇರಮ್ಮ ಸನ್ನಿಧಾನಕ್ಕೆ ಬಂದು ನೀವು ಬೇಡ್ಕೊಂಡು ಹರಕೆ ಸಲ್ಲಿಸೋದ್ರಿಂದ, ತೆಂಗಿನಕಾಯಿ ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿರುವಂತಹ ಎಂಥದ್ದೇ ಸಮಸ್ಯೆ ಆದರೂ ಕೂಡ ಅದಕ್ಕೆ ಪರಿಹಾರ ಸಿಗತ್ತೆ. ಈ ಒಂದು ಜೋಡಿ ಆಲದ ಮರದಲ್ಲಿ ತಾಯಿ ಕಾಟೇರಮ್ಮ ಹಾಗೆ ಮುನೇಶ್ವರ ಸ್ವಾಮಿ ದೇವರು ಕೂಡ ನೆಲೆಸಿದ್ದಾರೆ. ಸೊ ಇಲ್ಲಿ ಬಂದು ನೀವು ಹರಕೆ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪರಿಹಾರ ಸಿಗತ್ತೆ. ಹೇಗೆ ಹರಕೆ ಮಾಡ್ಕೊಬೇಕು, ಹಾಗೆ ಹೇಗೆ ತೆಂಗಿನಕಾಯಿ ಕಟ್ಟಬೇಕು ಅಂತ ನಿಮಗೆ ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ ಈ ಒಂದು ಸನ್ನಿಧಾನದ ಹಿಂದೆ ದೇವಸ್ಥಾನ ಇದೆ, ಕಾಟೇರಮ್ಮ ಸನ್ನಿಧಿ. ಸೊ ಅಲ್ಲಿ ಕೌಂಟ್ರ್ ಇರುತ್ತೆ, ಅಲ್ಲಿ ಹೋಗಿ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಚೀಟಿ ತಗೊಂಡು ಚೀಟಿ ತೊಗೊಂಡ್ರೆ ಅವರು ಹೇಳ್ತಾರೆ, ಇದನ್ನು ನೀವು ಈ ಮಂತ್ರನ ಜಪಿಸ್ಬೇಕು, ಎಷ್ಟು ವಾರ ಬರಬೇಕು, ಮತ್ತು ಹೇಗೆ ಜಪಿಸಿ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಮತ್ತು ಆಲದ ಆಲದ ಮರಕ್ಕೆ ಹೇಗೆ ತೆಂಗಿನಕಾಯಿ ಕಟ್ಟಬೇಕು ಅನ್ನೋದನ್ನು ಕೂಡ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಸೊ ನೀವು ಫಸ್ಟ್ ಟೈಮ್ ಏನಾದರೂ ಹೋಗೋದಿದ್ರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಅಲ್ಲಿ ಕೇಳಿ ತಿಳ್ಕೊಬೋದು. ದೇವಸ್ಥಾನದಲ್ಲಿ ಎಲ್ಲದಕ್ಕೂ ಕೂಡ ಅವರು ಹೇಳ್ಕೊಡ್ತಾರೆ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much and love you all.